ಹುಡುಗೀನಿ ಸಣ್ಣಾಕಿ ಕಡಿಮೆ ದಿ ತಿಳವಳಿಕಿ ಕಿಂಡ್ಕಾಗ ನಿಂತ ಸೊನ್ನಿ ಮಾಡಿ ಕನ್ನಡ ಸಾಲಿಗೆ ಹೋಗಾಕಿ ಹೋಗುವಾಗ ಸೋಗ ನೋಡಿ ನವಿಲಿಗು ಬಂತಲ ನಾಚಕಿ ಹೋಗುವಾಗ ಸೋಗ ನೋಡಿ ನವಿಲಿಗು ಬಂತಲ ನಾಚಿಕಿ ಹುಡುಗೀನಿ ಸಣ್ಣಾಕಿ ಕೀ ಕಡಿಮೆ ತಿಳವಳಕಿ

ಡ ಡ್ರೈವರ್ ರವಿ ಕೂಡದಾಗ ಮತ್ಲಾಗ ಒಂದೇ ಗಾಲಿ ಮೇಲೆ ಟ್ರ್ಯಾಕ್ಟರ್ ಉಡು ಮಗಾನ ಡ್ರೈವರ ನೀ ನಲವರ ಡ್ರೈವರ ನೀನ ನವರ ಕೆಳ ದುರ ದುರ

ಓ ನಿಂದು ತೂತು ಆ ತೂತಲ್ಲ ಓ ಉಳು ಉಳು ಐ ತೂತು ಓ ಕೂಸಿ ಕೂಸಿ ಕೂಸಿದ್ದಾಗ ಅದ ತೂತಿದ್ದಾಗ ಹ ಅದು ತೂತಿದ್ದಾಗ ನಾ ಹುಟ್ಟಿದ ಸಂತೋಷಕ್ಕೆ ನಮ್ಮ ಮಾವ ಒಂದು ಬಾಡ್ ಎಮ್ಮಿ ಕೊತ್ತಿದ್ದವಿ ಬಾಡ್ ಜಮ್ಮಿ ಕೊತ್ತಿ ಮ냐 ಕೈನಕ್ಕೆ ಅಂತ ಒಂದು ದಿಂಚು ಆರು ಚೇರ ಹಾಲು ಅಂತ ತತ್ತಾದರೂ ಬದ್ದಿ ಇತ್ತು ಅದು ಹಲ ನಿನ್ನ ಬಾಡ್ ಇದ್ದದ್ದು ಆಚೆರಿಗೆ ಹಾಲು ಹೆಂಡತಿತ್ತಾ ಹೆಂಗ್ ಹೆಂಗ್ ಮ್ಯಾಗ ಬೆನ್ನ ಚಪ್ಪರಿಸ ಬಡ್ಡ್ಯಾಗ ಹಿಂದು ತಿದ್ದೆ ಹಿಂದು ಅದು ಓ ಮ್ಯಾಗ ಬಡಬಡ್ದ ಕೆಳಗೆ ಇದು ಹಿಂಡಿದನ ಇದು ಆದ್ರೆ ಒಂದು ತೆತ ತುಮಾರ್ ಇರ್ತಾವೆ ಅದ್ರ ಏನು ಮಾಡ್ತಿತ್ತು ಯಾದರ ಜಾನಪದ ರಿಕಾದತ್ತಂದ್ರೆ ಬರೀ ಡ್ಯಾನ್ಸ್ ಮಾಡ್ತಿತ್ತು ಹೇಮ್ಮ ನಿನ್ನಂಗ ಮಾತಿತ್ತಾವೆ ಏ ಕರೇನಾ ಅವಿ ಒಂದು ದಿನ ಯಾವ ಹಾದ ಹಚ್ಚಿ ಬಿತ್ತಾನ ಆಗ ತೊತ್ತಲ್ದಾಗ ಇದ್ದ ಇಳಿದು ಬಂದು ನಾಲ್ಕೈದು ರೊಟ್ಟಿ ತಿಂದು ಗಿದ್ದದ್ ನೆಳಿಗೆ ಮಕ್ಕೊಂದಿದ್ನವೀ

ಅಕ್ಕೆ ಬೇಡ ಮೌಲಾದ್ ಆಪ್ರೇಷನ್ ಗೆ ತಲಿ ಗಸ್ಯಾದಾವಾ ಅರದು ಅಂದ್ರೆ ಡಬ್ಬೆ ತಂದ ನೀವು ಹಳಿಗೆ ಹಾಕತನ ಎದ್ದಕ್ಕೆ ತನ್ನೆ ನಾನು ಹೇಳ್ತಲಿ ಮತ್ತೆ ನೀನಂದಿಲ್ಲ ಗೌರಿ ಗೂದಿ ಗೂದಿ ನಿನ್ನ ಹೋಗ್ಲಿ ಗೌರಿ ಅನ್ನಬೇಕು ಗೌರಿ ಯಾ ಅದೆ ತೊಯ್ಕುತ್ತೆನಾ ಮತ್ತೆ ನೀವೆನ್ ಬಿಡ್್ರಿ ಸಹಕಾರ ಮಂಡಿ ಹಾ ಅಲ್ಲಿ ಕರ್ಕೊಂಡು ಹೋಗಿ ಬಡ್ರೂ ಮಂದಿ ಏನು ಮಾಡಕತ್ತಾರ ನೀ ಹೇಳವಿ ಯೇಮಿ ಬಿಟ್ಟು 나ಯಚಾ ಮ್ ನಾಯ್ ಮಂಡಿ ತಗ್ದೆ ಹೋಗ್ಲಿ ಅಂದಂಗ ನಿನ್ನ ಹೆಸರು ನಾನು ನಿನ್ನಂಗ ಗುದ್ದಿ ಕೊಂದಳ ಇಟ್ಕೊಂಡಿಲ್ಲವಾ ನಾನು ಹೆತ್ತರು ಬಾರಿ ಏನೈತಿ ನನ್ನ ಹೆತ್ತರು ಹರಿ ಬಾ ಏ ಯಾಕೋ 나 ಮೂರಿಗೆ ಬಂದು ಹರಿ ಕೆತ್ತ ಅಂತ ಹೇಳಾ ಹೈ ಮೌಲಾದ್ಯ ಮೌಲಾದ್ಯ ಸೋರ್ತತ್ತಾ ನಮ್ಮೂರಿಗೆ ಬಂದು ನನಗೆ ಹರಿ ಬಾ ಕೆತ್ತಿದ ಅಂತಿ ನನ್ನ ಹೆಸರನ್ನ ಹಂಗೈತೆ ಅದು ಏನೇ ಐತಿ ನಮ್ಮ ಪಪ್ಪಾ ಮಮ್ಮಿ ನನಗೆ ತಂದಂಗ ಹರಿ ಬಾಬು ಅಂತ ಹಚ್ಚರಿ ಇತ್ತಿದ್ರು ಆ ಮುಡಾಳು ಅಂತಂದ್ರ ಕೈಯಾಗ ಏನು ನನ್ನ ಹೆಸ್ರು ಸಿಕ್ತು ಮುಂದಿನ ಬಾಬು ಹೇಳ್ಕೋತ ಹೋತು ಹಿಂದಿಂದ ಹರಿ ಬಾ ಬಾಬ್ತ ಒಳಕತ್ತ ಎಲ್ಲಾರು ಬಾತಾರ ಹರಿ ಬಾತರ ಯಾರದ್ದು ಹರಿಬೇಕ್ ಅದ ತಿಳಿವಲ್ದು ಅನ್ನ ಹರಿ ಅನ್ನಂಗಿಲ್ಲ ಅನ್ನಂಗಿಲ್ಲಲ್ಲ ಬಾಬು ಏ ಬಾಳ ಚಲೋ ಆತವ ನಾಳೆ ಇಲ್ದ ನಾಡ್ದ ಬಾವಿ ಶಾಲದ ಸನ್ಮಾನ ಮಾಡ್ತೀನಿ ಅಲ್ಲ ಬಾಬು ಅಂದೆಲ್ಲ ಅದಕ್ಕೆ ಹೋಗ್ಲಿ ಊರಿಗೆ ಎದಕ್ ಬಂದಿರಿ ಗಬ್ಬಾ ಯಾವಾಗ ಗಬ್ ಆಗಿದ್ಯೋ ನಾನೇ ಆಗಿನಿ ನಾಳೆ ಕಡೆ ಸ್ಕ್ಯಾನಿಂಗ್ ಕಾಟ್ನಿ

ನಾ ಏನ್ ಕಿಮಿಲೇ ಕುಡಿಸ್ಲೇನ ಅದಕ್ಕಾನ ಯಾಗ ನಾ ಹೇಳಿದ್ವು ಆಗಬ್ಬ ರೀಮಂತ ಐದು ವರ್ಷಕ್ಕೊಮ್ಮೆ ಗುಂಪುನಿ ಗುಂಪ್ತೀನಿ ಅಂತಾರಲ್ಲ ನೋಡು ನಮ್ಮ ಅಗರ್ಭ ಶ್ರೀಮಂತ್ರು ಗುಮ್ತಿನಿ ಗುಮ್ತೀನಿ ಏನಾರ ಅಂದ್ರ ಅವ್ರು ಒಬ್ರೇ ಅವ್ರ ಒಬ್ರ ನಮ್ಮ ಗೌಡ್ರು ನಮ್ ಸಾವ್ಕ್ರು ಅವ್ರಷ್ಟೇ ಅವ್ರ ಒಬ್ರೇನ ಅವ್ರ ಒಬ್ರೇ ನಾವ್ ಮತ್ತ್ ಗೌಡ್ರು ಒಬ್ರ ಗುಮ್ಮಿದ್ರ ನಾವೇನ್ ಉಳ್ದಾರ ದಂಡ ಹಿಡಿದು ತೊಯ್ಕೊಣ ನಾನು ಹಂಗಲ್ಲ ಐದು ವರ್ಷ ಇಲ್ಲ ಚಂದಾಗ ಹಡ ಗುಂತಿನಿ ಗುಂಕಿ ಗುಂಕಿ ನಮ ಅವರಷ್ಟೇ ಓ ಇದು ಪದ್ಧತಿ ಪರಕಾರ ಪದ್ಧತಿ ಪರಕಾರ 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 ಅವರ ಯಾರು ಅಂತ ತಿಳಿದಿ ಅವರ ಯಾರು ತಾತ ತಾತ ನಮ್ಮ ಮಾವ 나 ಹುಲಿ ಅಂತ ಅಲ್ಲಿ ಟೈರ್ ಪರಬಕ ಯವ ಅವಟ್ ಕಿತ್ತು ಬಿಡ ಸಾಕು ಅನ್ಕೊಂಡೆ ಅಲ್ಲ ಅವ್ರು ನೋಡಿದ್ರೆ ಹುಲಿ ಇದ್ದಂಗದರ ನೀ ನೋಡಿದ್ರೆ ಇಲಿ ಇದ್ದಂಗದಿಯೋ ನನಿಗೆನ ಗೊತ್ತಿಲ್ಲ ಅವನು

इला माथा तवते पत्ता कि नीला माथा निन मुंड तोरतरला अर्धा बायग हळ बित मुदकी गत्त तत्ताना तोरती तर नोदी उळदीता आं मां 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 मा देत ताता वाकता दो नोड वयस निंदैते तोरस वयस नंदैते तोरसी दे होगि बडी युरी <laughs> साखर मनी बंद नंदीला यदकंदी माथा गावला कांगळाक माते नमग आवाग आवाग अर्थिंग हच्च बेडा एका टट्टना मोठीसी ना दाम माथा हो गा� ಮೊದಲ ಆರು ತಿಂಗಳ ಮೂರು ತಿಂಗಳ ಬರ್ಗೆಟ್ ಕೂತಿರ್ತಾವ ಬೆಳತ ನಿನ್ನ ನೀತಿ ಗೆಟ್ಟಂಗ ಎಲ್ಲ ಮುಟಕ ಹೋಗಬೇಡಿ ನನ್ನ ಹೋಗ್ಲಿ ಇವರಗ ಎದಕ್ಕೆ ಬಂದಿ ಮತ್ತೆ ಇವರಗ ಅದಾರಲ್ಲ ತಿಕಂತ ಹೋದ್ರು ಮತ್ತೆ ಅವರ ತಂಗೆ ಅದಲ್ಲ ತೆಂದಳು ತೆಲವಿ ತಿಲಿಪಿ ಅವ್ವಾ शिल्पा ಅವಾರ್ಗೆ ಅಕೇ ಚುಲಿಪಿ ಚುಲಿಪ್ ಅನ್ನೋದಾ ಅವಾರ್ ಅವ್ರು ಹಾಗೆನ್ ಬರದು ಅವ್ವಾ ಅವ್ರು ನಿಮ್ಮ ಅವರ ಕಾವಳ ಬಂದ ಮಹಲ್ ಕತ್ರಂತೆ ಮಾತನ ಹಾಕಿನರ ಕೊತ್ತ ಮದುವಿ ಮಾತರ ಇಲ್ಲಿಗೆ ಮಾವ ನನ್ನ ಕರೆಸಿದ್ರು ನೀ ಓದಿದ್ರ ಅವರ್ ಅಂತ ಇತ್ತು ದೋತ ಮಗಳನ ಅಕ ಯಾವಾಗ ಹತ್ತುತಳೆ ಹದಿಬೇಕಾದ್ರೆ ಅಕಿ ಪ್ರಕೃತಿ ರೇ ಹೆಂಗ್ ತರ್ದಿದ್ದೆ ಅಲ್ಲ ಏನು ಡೆಲಿವರಿ ಮಾಡಿಸ್ಕೊಂಡ್ರೋ ಆ ಏನು ಮಾಡಿದ್ರು ಯಾದ್ಬಹುದು ಏನು ಹೇಳು ಅಡಿ ಏನ್ರಿ ಏನು

ಆಕಿಗೆ ಏನ್ ಬೇಕ ಅದ್ ತಾಕ ಬಾಯ್ ಒಂದ್ ಅಂತಂತಿದ್ರಿ ಏನಾದ್ರೆಲ್ಲ ತುತ್ತದವ್ ನನ್ ಏನ್ ಚದ್ದಾವ ಮಕ್ಳು ಮರ್ರಿ ಹಾಕವ್ ಅಂತ ಹೇಳ್ಯಾರ ನನಗ ಆಕಿಕಿತ್ತ ನಿಂದ ತೊಂತ ಎತ್ತ ನಿಂದ ಆಗೇತ ನಾವಿ ಏನದು ಅದ ನಾಲ್ಕ ಮಂದಿಯಾಗ ಕರೆದ ಕತ್ತಿ ಊದಿ ಬಾರಿ ಹನುಮಂತಿಯವ್ರ ಗುಡಿಯಾಗ ಮಾರಿ ಮಾರಿ ಹೋಗಿ ಮಾರ್ ಮಾರ್ ಮುಗಿತ ಏನ್ ಅದಾವೇ ಬಾಳ ಸಹ ಮಂದ್ಯಾಗ ಪೆಂದಲ್ ಓದದ್ ಊತ ಕಸಿ ಯಾರು ಇಲ್ದಾಗ ಲಾಯ್ತಾರ ಶಾಲ್ ಕುದ್ ಕಾತಾ ಕಟ್ಲಾ ಮಾಡ್ತಾರ

ಏನ ಹೋಗದು ಹೋಗಿ ಹೊಣ್ಣಲಿ ಹೆಂಗಿದ್ರು ಬಂದನಾ ಬಂದಿ ಅಪ್ಲಿಕೇಶನ್ ಹಾಕಾಕ ಬಂದನ ಅಂದ್ರೆ ಇನ್ನೊಂದು ಜರಕ್ಸ್ ನಿನ್ಗೂ ಹಾಕತನು ಅಕಿಗೂ ಹಾಕತನು ಅದರ ತೂದಾಗ್ಲಿ ಇದರ ತೂದಾಗ್ಲಿ ಇಲ್ಲಿಕ್ಕೆ ನಾತ್ ನಾದು ಫ್ಯಾನ್ ತರಕೊಂಡು ಹೋಗಲಿ ಅಟ ಸುತ್ತಿಲ್ಲ ಆ

ಯಾಕೆನಾಯ್ತ ನೀವು ತಾಯಿ ಆಗ್ತಿದ್ದೀರಾ ಬಂದಾಳೆ ಪಚ್ಚರಿ